Hi friends, welcome to Vijayalakshmi kitchen. ನಾನು ಇವತ್ತು ನಿಮಗೆ ಸೋಯಾ ಕರಿ ಮತ್ತು ಪದರ ಚಪಾತಿ ಮಾಡೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ಸೋಯಾ ಕರಿಗೆ ಸೋಯಾನ ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ಇದನ್ನು ನೆನೆಸ್ಬೇಕು. ನೆನೆಸಿದ್ರೆ ಚೆನ್ನಾಗಿ ಮೆತ್ತಗಾಗುತ್ತೆ ಬೇಗನೆ. ಮತ್ತು ನಾನು ಚಪಾತಿಗೆ ಗೋಧಿ ಹಿಟ್ಟು ಕಲಸಿಟ್ಟಿದ್ದೀನಿ. ನೀರು, ಸ್ವಲ್ಪ ಎಣ್ಣೆ, ಉಪ್ಪು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಗಟ್ಟಿಗೆ ಕಲಸಿಟ್ಟಿದ್ದೀನಿ. ನೋಡಿ, ಸೋಯಾ ಕರಿಗೆ ಬೇಕಾಗಿರುವಂಥ ಪದಾರ್ಥಗಳು: ಟೊಮೊಟೊ, ಗೋಡಂಬಿ, ಮೆಣಸಿನ್ಕಾಯಿ, ಈರುಳ್ಳಿ, ಮೆಂತ್ಯ ಸೊಪ್ಪು, ಧನಿಯಾ ಪುಡಿ, ಅರಿಶಿನದ ಪುಡಿ, ಸ್ವಲ್ಪ ಸೋಂಪು, ಒಂದೆರಡು ಪೀಸು ಲವಂಗ, ಚಕ್ಕೆ ಒಂದು ಸ್ವಲ್ಪ. ಮೊದಲಿಗೆ ಇದನ್ನೆಲ್ಲ ರುಬ್ಕೊಳ್ಳೋಣ. ಮೆಂತ್ಯ ಸೊಪ್ಪನ್ನು ಬಿಟ್ಟು ಎಲ್ಲ ರುಬ್ಕೋಬೇಕು. ಇದನ್ನೆಲ್ಲ ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ. ನೋಡಿ, ಇದನ್ನೆಲ್ಲ ನೆನೆಸಿದ್ದೀವಲ್ಲ, ಇದನ್ನು ಇವಾಗ ಚೆನ್ನಾಗಿ ಹಿಂಡಿ ಸಪ್ರೇಟಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ಬಿಸಿನೀರಲ್ಲಿನೇ ನೆನೆಸ್ಬೇಕು, ಬೇಗ ಆಗುತ್ತೆ. ಲೇಟಾಗಿ ಮಾಡೋರು ತಣ್ಣೀರಲ್ಲಿ ಕೂಡ ನೆನೆಸ್ಬೋದು, ಏನೂ ಆಗಲ್ಲ. ಬೇಗ ಕೆಲಸ ಆಗಬೇಕಂದ್ರೆ ಸ್ವಲ್ಪ ಬಿಸಿನೀರು ಹಾಕಿ ನೆನೆಸಿದ್ರೆ ಅಂದರೆ ಬೇಗನೆ ಆಗುತ್ತೆ. ಪೂರ್ತಿ ನೀರೆಲ್ಲ ಹಿಂಡ್ಬಿಡಬೇಕು. ನೀರಿದ್ದರೆ ಅಂದರೆ ಇದಕ್ಕೆ ಉಪ್ಪು ಖಾರ ಸರಿಯಾಗಿ ಹಿಡಿಯೋದಿಲ್ಲ. ಚೆನ್ನಾಗಿ ಉಪ್ಪು ಖಾರ ಹಿಡಿಬೇಕಂದ್ರೆ ಚೆನ್ನಾಗಿ ಹಿಂಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಹಿಂಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ. ನೋಡಿ, ಒಂದು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಬಾತೆಲೆ ಹಾಕ್ತಾಯಿದ್ದೀನಿ. ಸಣ್ಣದಾಗಿರುವಂಥ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಈಗ ಮೆಂತ್ಯ ಸೊಪ್ಪು ಹಾಕ್ತೀನಿ. ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು.
ಈ ಮೆಂತ್ಯ ಸೊಪ್ಪು ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ಈಗ ರುಬ್ಬಿರೋ ಅಂಥ ಮಸಾಲೆ ಸೇರಿಸ್ತೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮಸಾಲೆ ಎಲ್ಲ ಗಮ್ ಅನ್ನೋ ತನಕ ಇದನ್ನು ಚೆನ್ನಾಗಿ ಕಲಿಸ್ತಾ ಇರಬೇಕು. ನೋಡಿ, ಮೇಲ್ಗಡೆ ಎಣ್ಣೆ ಬಿಟ್ಕೊಳ್ಳೋ ತನಕ ಇದನ್ನು ಚೆನ್ನಾಗಿ ಈ ರೀತಿ ಕಲಿಸ್ತಾನೆ ಇರಬೇಕು. ನೋಡಿ, ಮೇಲ್ಗಡೆ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನಾವು ಹಿಂಡ್ಕೊಂಡಿರೋ ಅಂಥ ಸೋಯಾ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ. ಈಗ ತಟ್ಟೆ ಮುಚ್ಚಿ ಒಂದು 2 ನಿಮಿಷ ಬಿಡಬೇಕು ಇದನ್ನು. ಮೀಡಿಯಮ್ ಫ್ಲೇಮ್ ಇಟ್ಟರೆ ಸಾಕು. ನೋಡಿ, ಅದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾವಿಲ್ಲಿ ಚಪಾತಿ ಪದರ ರಚಿಸ್ಕೊಳ್ಳೋಣ. ಯಾವ ಸೈಜ್ ಉಂಡೆ ಬೇಕೋ ಆ ಸೈಜ್ ಉಂಡೆ ತೊಗೋಬೋದು. ದೊಡ್ಡ ಸೈಜು, ಚಿಕ್ಕ ಸೈಜು. ಕೆಲವ್ರಿಗೆ ತುಂಬ ದೊಡ್ಡ ಸೈಜ್ ಇದ್ದರೆ ಚೆನ್ನಾಗಿರುತ್ತೆ, ಕೆಲವ್ರಿಗೆ ಚಿಕ್ಕ ಚಿಕ್ಕದಾಗಿ ಚಪಾತಿ ಇದ್ದರೆ ಇಷ್ಟಪಡ್ತಾರೆ. ಈಗ ಇದನ್ನೆಲ್ಲ ಪದರ ಮಾಡ್ಕೊಳ್ಳೋಣ. ನೋಡಿ, ಟ್ರಯಾಂಗಲ್ ಮಾಡ್ಕೊಳ್ಳೋಣ. ಇದಕ್ಕೆ ಈ ಒಂದು ಕರಿಗೆ ತುಂಬ ಚೆನ್ನಾಗಿರುತ್ತೆ.
ಒಂದು ಸ್ವಲ್ಪ ಹಾಕಿದ್ರೆ ಸಾಕು. ನೋಡಿ, ಎಲ್ಲ ಪದರ ಲಟ್ಸ್ಕೊಂಡಿದ್ದೀನಿ. ಈಗ ಇದನ್ನು ರೌಂಡಾಗಿ ಅಥವಾ ಟ್ರಯಾಂಗಲ್ ಶೇಪಲ್ಲಿ, ಇದು ಟ್ರಯಾಂಗಲ್ ಶೇಪಲ್ಲಿ ಮಡ್ಚಿದ್ರು ಕೂಡ ನಾವು ರೌಂಡಾಗಿ ತೀಡ್ಕೋಬೋದು. ಯಾವ ರೀತಿ ಬೇಕಂದರೆ ಆ ರೀತಿ ನಾವು ಲಟ್ಸ್ಕೋಬೋದು. ಈಗ ಇದನ್ನು ಟ್ರಯಾಂಗಲ್ ಶೇಪಲ್ಲೇ ನಾನು ಲಟ್ಸ್ಕೊಳ್ತೀನಿ. ನೋಡಿ, ಈ ಮೂರು ಮೂಲೆಗಳೂ ತುಂಬ ದಪ್ಪ ಇರಬಾರ್ದು. ನೋಡಿ, ಟ್ರಯಾಂಗಲ್ ಶೇಪಲ್ಲಿ ನಾನು ಇದು ಲಟ್ಸಿದ್ದೀನಿ. ಎಲ್ಲ ಈ ರೀತಿ ಲಟ್ಸ್ಕೊಳ್ತೀನಿ. ನೋಡಿ, ಎಲ್ಲ ಚಪಾತಿಗಳು ಲಟ್ಸ್ಕೊಂಡಿದ್ದೀನಿ. ಈಗ ಗ್ರೇವಿ ಏನಾಗಿದೆ ನೋಡೋಣ. ನೋಡಿ, ತಿಕ್ಕಾಗಿ ಬಂದಿದೆ, ಚಪಾತಿಗೆ ಕರೆಕ್ಟಾಗಿದೆ. ಇವಾಗ ಉಪ್ಪು ಖಾರ ಏನಾದರೂ ಸಾಲದಿದ್ದರೆ ಇವಾಗ ಸೇರಿಸ್ಕೋಬೋದು. ಈಗ ಲಾಸ್ಟಲ್ಲಿ ಫ್ರೆಶ್ ಆಗಿರೋಂಥ ಕೆನೆ ಹಾಕ್ತಾಯಿದ್ದೀನಿ. ಈ ಫ್ರೆಶ್ ಕ್ರೀಮು ಅಂಗಡಿಗಳಲ್ಲಿ ತಂದು ಹಾಕ್ತಾರಲ್ವ, ಆ ಥರ ಆಗದೆ ನಾವು ಮನೆಗಳಲ್ಲಿ ಹಾಲು ಕಾಯಿಸಿದಾಗ ಕೆನೆ ಬರುತ್ತಲ್ವ, ಅದನ್ನೆಲ್ಲ ಎತ್ತಿಟ್ಕೊಂಡು ನಾವು ಈ ರೀತಿ ಮಾಡಿದಾಗ, ಈ ರೀತಿ ಹಾಕಿ ಮಾಡಿದ್ರೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಶ್ಶಾಗಿ ಹಾಕಿರೋದ್ರಿಂದ ನಮಗೂ ಒಂಥರ ಸಮಾಧಾನ ಇರುತ್ತೆ. ನೋಡಿ, ಕೆನೆ ಯಾವಾಗೂ ಬಿಸಾಕಕ್ಕೆ ಹೋಗಬೇಡಿ, ಕುಡಿದ್ರೆ ತುಂಬ ಫ್ಯಾಟ್ ಆಗ್ತೀವಿ ಅಂತ ಇರುತ್ತೆ. ಈ ರೀತಿ ಮಾಡಿದಾಗ ನಾವು ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ನಾವು ಈ ಕ್ರೀಮ ಬಳಸ್ದಂಗೂ ಇರುತ್ತೆ. ನೋಡಿ, ಈ ಥಿಕ್ನೆಸ್ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ಇದು ರೆಡಿ ಆಗಿದೆ. ಇದಕ್ಕೆ ಕೊತ್ತಂಬರಿ ಆಗಲಿ ಅಥವಾ ಕಸೂರಿ ಮೆಥಿ ಆಗಲಿ ಇದಕ್ಕೆ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಅಷ್ಟೇ ಸಾಕು. ಈಗ ಚಪಾತಿ ಮಾಡ್ಕೊಳ್ಳೋಣ. ನೋಡಿ, ಹೆಂಚು ಕಾದಿದೆ. ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಗೋಧಿ ಹಿಟ್ಟಿನಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ಗೋಧಿ ಹಿಟ್ಟೇ ಬಳಸಬೇಕು. ನೋಡಿ, ಈ ಮೂಲೆಗಳಲ್ಲಿ ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ, ಇದಾಗಿದೆ. ಈಗ ಇನ್ನೊಂದು ಹಾಕ್ತಾಯಿದ್ದೀನಿ. ಈ ಪದರ ಚಪಾತಿಗಳಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಈ ಅಂಚುಗಳಲ್ಲಿ ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ, ಈ ರೀತಿ ಮಾಡಿದ್ರೆ ಎಲ್ಲ ಕಡೆಯೂ ಸಮವಾಗಿ ಬೇಯುತ್ತೆ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ತುಂಬ ಚೆನ್ನಾಗಿ ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ. ನೋಡಿ, ಚಪಾತಿ ಮತ್ತು ಸೋಯಾ ಗ್ರೇವಿ ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ತುಂಬಾರುಚಿಕರವಾದ ಸೋಯಾ ಕರಿ ಮತ್ತು ಪದರ ಚಪಾತಿ ರೆಡಿಯಾಗಿದೆ. ಇದೆರಡಕ್ಕೂ ಕಾಂಬಿನೇಷನ್ನು ಸೂಪರಾಗಿರುತ್ತೆ. ಇದೊಂದು ಸಾರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.